ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಎಲ್ಲಿ ಅಂತ ಗೆಸ್ ಮಾಡ್ತೀರಾ? ಇದು ಬಂದ್ಬಿಟ್ಟು ಹಲಸೂರು ಕೆರೆ. ಸೊ ನಾವು ಹಲಸೂರು ಕೆರೆ ಒಳಗಡೆ ಹೋಗಲಿಲ್ಲ, ನಾವು cubbon ಪಾರ್ಕಿಗೆ ಹೋಗೋಣ ಅಂತ ನಾನು, ನಮ್ಮ ಹಸ್ಬೆಂಡು, ಮಕ್ಕಳು ರೋಡಲ್ಲಿ ನಿಂತ್ಕೊಂಡ್ವಿ. ಹಾಗೆ ಹಲಸೂರು ಕೆರೆ ನೋಡಿ ಅಲ್ಲಿ ಬೈಕಲ್ಲಿ ಇಳಿದ್ಬಿಟ್ಟು ಹೋಗಿ ಸ್ವಲ್ಪ ವ್ಯೂವನ್ನು ಫೋಟೋ ಹಿಡ್ಕೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಚಿಕ್ಕದು ಇದಿತ್ತು, ಎಷ್ಟು ಚೆನ್ನಾಗಿತ್ತು. ಸೊ ಹಾಗೆ ಮತ್ತೆ ಗಾಡಿಯಲ್ಲಿ ಹೋಗ್ತಾ ಹೋಗ್ತಾ ವಿಧಾನಸೌಧ, ನಮ್ಮ ಕರ್ನಾಟಕದ, ನಮ್ಮ ಬೆಂಗಳೂರಿನ ವಿಧಾನಸೌಧನ ವಿಡಿಯೋ ಮಾಡಿಕೊಂಡೆ. ಡ್ರೈವಿಂಗ್ ಮಾಡ್ಕೊಂಡು, ನಮ್ಮ ಹಸ್ಬೆಂಡ್ ಡ್ರೈವಿಂಗ್ ಮಾಡ್ಕೊಂಡಿದ್ರು, ನಾನು ಕುತ್ಕೊಂಡು ಹಿಂದೆಯಿಂದ ವಿಡಿಯೋ ಮಾಡ್ಕೊತ ಹೋಗ್ತಿದ್ದೆ. ಅವತ್ತು ಮಳೆ ಬರೋಕ್ಕೆ ತುಂಬ ಕ್ಲೈಮೇಟು, ಮಳೆ ಬರೋಕ್ಕೆ ಮೋಡ ಮೋಡ ಮುಚ್ಕೊಂಡಿತ್ತು. ಸೊ ಎಲ್ಲರೂ ಅಲ್ಲಿ ಆಚೆ ಫೋಟೋಸ್ ಎಲ್ಲ ತಗೊತಾ ಇದ್ದರು. ಸೊ ನಾವೇನು ಫೋಟೋ ತಗೊಳಕ್ಕೆ ಹೋಗಿಲ್ಲ, because ನಾವು ಲಾಸ್ಟ್ ಇಯರ್ ಒಂದ್ಸರಿ ಹೋಗಿ ಫೋಟೋ ತಗೊಂಡಿದ್ವಿ, ಅದಕ್ಕೆ ನಾವು ಹೋಗಲಿಲ್ಲ ಆ ಕಡೆ. ಸೊ ಅದಾದಮೇಲೆ ನಾವು cubbon ಪಾರ್ಕಿಗೆ ಹೋಗಬೇಕು ಅಂತ ಕೋರ್ಟ್ ಹತ್ರ ಈ ಕಡೆ ಸ್ಟಾಪ್ ಮಾಡಿದ್ವಿ. ಇಲ್ಲಿಂದ ಒಳಗಡೆಗೆ ಹೋದ್ವಿ. ನನ್ನ ಮಕ್ಕಳು ಫುಲ್ಲು ಅಲ್ಲಿ ಒಳಗಡೆ ಇದೆಯಲ್ಲ ಓಡ್ತಾ ಇದ್ದಾರೆ ಇಬ್ಬರು ಚಿಕ್ಕ ಮಕ್ಕಳು. ನೋಡಿ ಎಲ್ಲಿ ಸಂಡೇ ಬಂದಿದೆ ಪಾಪ, ಎಲ್ಲರೂ ವಾರ ಎಲ್ಲ ಕೆಲಸ ಮಾಡಿ ಕಷ್ಟಪಟ್ಟು ಎಲ್ಲರೂ ಒಬ್ರು ಮಲ್ಕೊಂಡಿದ್ದಾರೆ, ಒಬ್ರು ಕುತ್ಕೊಂಡಿದ್ದಾರೆ, ಒಬ್ರು ಆಟ ಆಡ್ತಾ ಇದ್ದಾರೆ, ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಪಾಪ ಪಾರ್ಕಲ್ಲಿ ಪ್ರಶಾಂತವಾಗಿದ್ದಾರೆ. ಎಲ್ರಿಗೂ ಒಂದು ವಾರದಲ್ಲಿ ಒಂದಿನ ಲೀವ್ ಸಿಗುತ್ತೆ ಎಲ್ರಿಗೂ. ಪಾಪ ಎಲ್ಲರೂ ಆರಾಮಾಗಿದ್ದಾರೆ. ಎಲ್ರಿಗೂ ಅಷ್ಟೇ ಅಲ್ವಾ, ಒಂದಿನ ಎಲ್ಲ ಕಷ್ಟ, ವಾರ ಎಲ್ಲ ಕಷ್ಟಪಟ್ಟು ಒಂದಿನ ಲೀವ್ ಸಿಕ್ಕಿದ್ರೆ ಆರಾಮಾಗಿ ಪ್ರಶಾಂತವಾಗಿ ಮರಗಳ ಕೆಳಗಡೆ ಕುತ್ಕೊಂಡಿರೋದಂದರೆ ಎಲ್ರಿಗೂ ತುಂಬ ಇಷ್ಟ ಅಲ್ವಾ. ನನ್ನ ಮಕ್ಕಳಂತೂ ಓಡ್ತಾ ಇದ್ದಾರೆ ಕೈಗೆ ಸಿಗ್ದಿರ. ಮನೆಯಲ್ಲಿ ಎಂಟು ವಾರ ಎಲ್ಲ ಮನೆಯಲ್ಲಿ ಹಾಕಿ ಬೀಗ ಹಾಕ್ಬಿಟ್ಟು ಒಂದು ವಾರದಲ್ಲಿ ಒಂದಿನ ಬಿಟ್ಟರೆ ಇವ್ರು ಹೆಂಗೆ ಓಡ್ತಾ ಇದ್ದಾರೆ ನೋಡಿ, ಸಿಕ್ಕದಿರ ಓಡ್ತಾ ಇದ್ದಾರೆ. ಇವ್ರಿಗೂ ಪಾಪ ಮನೆಯಲ್ಲಿ ಇದ್ದು ಇದ್ದು ಎಲ್ಲೂ ಕರ್ಕೊಂಡು ಹೋಗ್ದಿರ ವಾರಕ್ಕೊಂದ್ಸಲ ಹೋಗ್ತೀವಲ್ಲ, ಓಡ್ತಾ ಇರ್ತಾರೆ ಪಾಪ ಮಕ್ಕಳು. ನನಗಂತೂ ಈ ಥರ ಎಲ್ಲಾದರೂ ಪಾರ್ಕಿಗೆ ಎಲ್ಲ ಹೋದರೆ ಮನಸ್ಸು ತುಂಬ ನೆಮ್ಮದಿ ಆಗೋಗುತ್ತೆ. ಎಲ್ಲ ಲೇಡೀಸ್ಗೂ ಮನೆಯಲ್ಲೇ ಅಪ್ಪ ವಾರ ಪೂರ್ತಿ ಮನೆಯಲ್ಲೇ ಇದ್ದರೆ ಎಷ್ಟು ಕೋಪ, ಎಷ್ಟು ಇದಾಗಿ ಮೆಂಟಲಿ ಇದೇನೇನೋ ಆಗ್ಬಿಡ್ತಾರೆ ಗೊತ್ತಾ. ಸ್ವಲ್ಪ ಆಚೆ ಹೋಗಿ ಈ ಥರ ವ್ಯೂ ನೋಡಿಕೊಂಡು ಸ್ವಲ್ಪ ಲೈಫನ್ನು ಎಂಜಾಯ್ ಮಾಡ್ಕೊಬಂದರೆ ಅದೊಂಥರ ಮೈಂಡ್. ಮನೆಯಲ್ಲೇ ಇದ್ದರೆ ಒಂಥರ ಮೈಂಡೆಲ್ಲ ಸೈಕೋ ಆಗಿಬಿಡ್ತಾರೆ ನಿಜವಾಗ್ಲೂ. ನಾನು ಆಗಿಬಿಟ್ಟಿದ್ದೆ ಸೈಕೋ ಥರ. ನನಗೆ ಮನೆಯಲ್ಲೇ ಎಂಟು ದಿನ ಇರಬೇಕಂದ್ರೆ ನನಗೊಂಥರ ಆಗೋಗ್ತಾಯಿತ್ತು. ಸೊ ಇವಾಗ ಹ್ಯಾಪಿಯಾಗೇ ಇದ್ದೀನಿ. ಸೊ ನೋಡಿ ಅಲ್ಲಿ ಬರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಅದಕ್ಕೆ ಊಟ ಎಲ್ಲ ಹಾಕಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ಹಾರ್ತಾ ಇದಾವಲ್ಲ ಬರ್ಡ್ಸು, ತುಂಬ ಕ್ಯೂಟಾಗಿದ್ದಾವೆ ಬರ್ಡ್ಸು. ನಾನು ನನ್ನ ಮಗಳು ಬರ್ಡ್ಸ್ ನೋಡಬೇಕು ಅಂತ ಅಂದಿದ್ದಕ್ಕೆ ಹೋದ್ವಿ. ನೀವು ನೋಡಿದ್ದೀರಾ ಅನ್ಸ, ಎಲ್ಲರೂ ನೋಡಿರ್ತೀರಾ cubbon ಪಾರ್ಕ್ ಅಲ್ವಾ? ತುಂಬ ದೊಡ್ಡದಾಗಿದೆ ಅಪ್ಪ. ಅವತ್ತು ಫಿಫ್ಟೀನ್ ಡೇಸ್ ಬ್ಯಾಕು ನಾವು ಹೋಗಿದ್ದಿದ್ದು. ಸೊ ನಾವು ಅವತ್ತು ಹೋಗಿದ್ದ ದಿನವೇ ಮಳೆ ಬಂದುಬಿಡ್ತು. ಈ ಕಡೆಯಿಂದ ಆ ಕಡೆ ಫ್ರಂಟ್ ಈ ಕಡೆ ಕೋರ್ಟಿಂದ ಎಂಟ್ರಿ ಆದ್ವಿ. ಸೊ ನಾವು ಈ ಕಡೆಯಿಂದ ಎಂಟ್ರಿ ಆಗಿದ್ದರೆ ಚೆನ್ನಾಗಿರ್ತಿತ್ತು. ಅಲ್ಲಿ ಏನಪ್ಪ ಇದೆ ಅಲ್ಲಿ, ಇದು ಫಿಶ್ ಅಕ್ವೇರಿಯಮ್ ಇದೆಯಲ್ಲ, ಆ ಕಡೆಯಿಂದ ಎಂಟ್ರಿ ಆಗಿದ್ದಿದ್ರೆ ಅಲ್ಲೇ ಎಲ್ಲ ಒಳಗಡೆ ಟ್ರೈನಲ್ಲಿ ಕುತ್ಕೊಂಡು ಒಳಗಡೆ ಎಲ್ಲ ತೋರಿಸ್ತಾರೆ. ಅಲ್ಲಿ ತುಂಬ ಕ್ಯೂ ಇತ್ತು ಜನ ಎಲ್ಲ. ಬಟ್ ನಾವು ಈ ಕಡೆಯಿಂದ ಹೋಗಿ ಆ ಕಡೆ ಹೋಗೋಷ್ಟರಲ್ಲೇ ಫುಲ್ಲು ಜನ ಇದ್ದರು. ಒಳಗೆ ಅಲ್ಲಿ ಹೋಗೋಕ್ಕಾಗಿರ್ಲಿಲ್ಲ, ಮಳೆ ಬಂದುಬಿಡ್ತು. ನಿಜ ಮಕ್ಕಳನ್ನ ಎತ್ಕೊಂಡೋಗಿ ಅಲ್ಲಿ ನಿಂತ್ಕೊಳೋಕೆ ಜಾಗ ಇರಲಿಲ್ಲ ರೀ. ಮಳೆಯಲ್ಲೇ ನೆಂದಿದ್ದೀವಿ, ಛತ್ರಿ ಸಹ ತಗೊಂಡು ಹೋಗಿಲ್ಲ. ನನ್ನ ಮಕ್ಕಳು ನಾವು ಎಲ್ಲ ಮಳೇಲಿ ನೆಂದ್ಬಿಟ್ಟು ಮತ್ತು ಒಂದು ವಾರಕ್ಕೆ ಮಕ್ಕಳಿಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು. ಒಂದು ವಾರ ವಾಸಿ ಆಗಿರಲಿಲ್ಲ. ಫಿಫ್ಟೀನ್ ಡೇಸ್ ಆಯಿತು. ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೇ ಆಗ್ತಾಯಿಲ್ಲ. ಮಕ್ಕಳು ಹುಷಾರಿಲ್ದಿರ ಅವರು ಒಂದು ಸೆಕೆಂಡು ಬಿಡ್ದಿರ ಇರ್ತಿದ್ರು. ಸೊ ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ, ಅದಕ್ಕೆ ಟೈಮ್ ಸಿಕ್ತು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋಣ ಅಂತ ಎಡಿಟಿಂಗ್ ಮಾಡಿದೆ. ತುಂಬ ಪ್ರಶಾಂತವಾಗಿರುತ್ತೆ ನಿಜ ಇಲ್ಲೆಲ್ಲ ಈ ಥರ ಪಾರ್ಕ್ಗಳಲ್ಲೆಲ್ಲ ಹೋದರೆ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿ, ನಾನು ನಿಮಗೆಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ರಿಗೂ ಸಪೋರ್ಟ್ ಮಾಡಿ. ತುಂಬ ಕಷ್ಟದಲ್ಲಿದ ಇರೋದಕ್ಕೋಸ್ಕರನೇ ಯೂಟ್ಯೂಬ್ ವೀಡಿಯೋಸ್ ಮಾಡೋದು. ಯಾಕಂದರೆ ಗೊತ್ತಾ, ಸೊ ನಾನು ಒಂದು ಫ್ಯಾಮ್ಲಿ ಇದೆ. ಸೊ ಮಕ್ಕಳು ನೋಡಿಕೊಂಡು ನಾನು ಕೆಲ್ಸಕ್ಕೆ ಹೋಗೋಕ್ಕಂತೂ ಆಗಲ್ಲ, ಯಾಕಂದರೆ ಮಕ್ಕಳು ನೋಡ್ಕೊಳೋರು ಯಾರೂ ಇಲ್ಲ. ಸೊ ನನ್ನ ಮಕ್ಕಳು ನೋಡ್ಕೊಂಡು ನನ್ನ ಮಕ್ಕಳು ಸ್ಕೂಲ್ಗಾದರೂ ಹಾಕಿದ್ರೆ ಸ್ಕೂಲ್ಗೆ ಹಾಕ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬೋದು. ಬಟ್ಟು ಮಕ್ಕಳು ನೋಡು, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು, one year one and half year, three years baby, ಮಕ್ಕಳನ್ನ ಬಿಟ್ಬಿಟ್ಟಂತೂ ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಪ್ಲೀಸ್ ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ನನಗಿದ್ದರೆ ನನಗೆ ತುಂಬ ಒಳ್ಳೆಯದಾಗತ್ತೆ. ಸೊ ಅಲ್ಲಿ ಕುತ್ಕೊಂಡು ನಾನು ನನ್ನ ಮಕ್ಕಳು ಎಲ್ಲ ಸ್ವಲ್ಪ ಫೋಟೋಸ್ ತಕ್ಕೊಂಡ್ವಿ. ನನ್ನ ಮಗು ನನ್ನ ಮಗ ಬಾಟಲ್ ಮಾತ್ರ ಬಿಡಲ್ಲ, ಹಾಲು ಕುಡ್ಕೊತಾನೇ ಇರ್ತಾನೆ.
ನನ್ನ ಮಗು ಪಾಪ ಪ್ರೀ ಮೆಚ್ಯೂರ್ ಬೇಬಿ. ನನ್ನ ಮ ಇಬ್ಬರು ಮಕ್ಕಳು ನನಗೆ ಪ್ರೀಟರ್ಮ್ ಬೇಬೀಸೇ. So one one and half K G preterm babies. So ಇಷ್ಟು ದೊಡ್ಡವ್ರು ಮಾಡಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಹಗಲು ರಾತ್ರಿ ನಿದ್ದೆ ಇಲ್ದಿರ ಆ ಮಕ್ಕಳನ್ನ ಇದು ಎಷ್ಟು ಪ್ರೀಟರ್ಮ್ ಬೇಬೀಸನ್ನು ಎಷ್ಟು ಕೇರ್ ಮಾಡಬೇಕು, ಎಷ್ಟು ಯಾರೂ ಇಲ್ಲ. ನಿಜ ನನ್ನ ಮಕ್ಕಳನ್ನ ಯಾರೂ ನೋಡಿಲ್ಲ ರೀ, ನಾನೇ ನೋಡಿರೋದು. ಯಾರೂ ಇಲ್ಲ ನನ್ನ ಮಕ್ಕಳನ್ನು. ನನಗೆ ಸಿಸೇರಿಯನ್ ಆಗಿದ್ದರು ನನ್ನ ಮಕ್ಕಳನ್ನ ನಾನೇ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿ ನನಗೆ ನಾನೇ ನೋಡ್ಕೊಂಡಿರೋದು. ಯಾರೂ ನನಗೆ ನೋಡಿಲ್ಲ ನನ್ನ ಮಕ್ಕಳನ್ನು. ಸೊ ಅಷ್ಟೊಂದು ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿದ್ದೀನಿ. ಎಲ್ಲರೂ ಅಂತಾರೆ, ಯಾ ಇಷ್ಟು ಕಷ್ಟಪಟ್ಟು ಏನಾದರೂ ಇಷ್ಟು ಕಷ್ಟಪಟ್ಟು ಸಾಕಿರೋದು ಗೊತ್ತಾ ಮಕ್ಕಳನ್ನ. ಯಾರು ಮನೆಯಲ್ಲಿ ಮಕ್ಕಳು ನೋಡಿದ್ರೇ ಅದೊಂದು ಖುಷಿ ಆಗಿಬಿಡತ್ತೆ ನನಗಂತೂ. ಯಾರೂ ಇಲ್ಲ ನೋಡೋಕ್ಕೆ ಅಂದರೆ ಅಮ್ಮ ಇದ್ದಾರೆ, ಅಣ್ಣ ಇದ್ದಾರೆ. ಸೊ ಅಪ್ಪ ಇಲ್ಲ, ಅಪ್ಪ ಡೆತ್ ಆಗಿದ್ದಾರೆ, ಟೂ ಇಯರ್ಸ್ ಆಯಿತು. ಸೊ ನನ್ನ ಫಸ್ಟ್ ಬೇಬಿ ಸಿಕ್ಸ್ ಮಂತ್ ಇದ್ದಾಗ ನಮ್ಮಪ್ಪ ಡೆತ್ ಆದರು. ಸೊ ಆ ಅಮ್ಮಗೆ ಆವಾಗ ಸಿಕ್ಸ್ ಮಂತ್ ನಮ್ಮ ಊರಲ್ಲೇ ಇದ್ದೆ ಫಸ್ಟ್ ಬೇಬಿಗೆ. ಸೊ ಅಪ್ಪ ಡೆತ್ ಆದಮೇಲೆ ಅಲ್ಲಿಂದ ಬಂದುಬಿಟ್ಟೆ, ನನಗೆ ಇರೋಕ್ಕಾಗ್ದಿರ ಬೆಂಗಳೂರಿಗೆ. ಆವಾಗಿಂದ ಆಮೇಲೆ ಸೊ ಸೆಕೆಂಡ್ ಬೇಬಿಗೆ ಅಂತೂ ಬೆಂಗಳೂರಲ್ಲೇ ಹಾಸ್ಪಿಟಲ್ ಆಪ್ರೇಷನ್ ಸಿಸೇರಿಯನ್ ಎಲ್ಲ ಆದಮೇಲೆ ಬೆಂಗಳೂರಿಗೆ ಬಂದುಬಿಟ್ಟೆ. Because ಅಲ್ಲಿ ಅಮ್ಮಗೆ ಎಲ್ತ್ ಹುಷಾರಿರಲ್ಲ. ಸೊ ಅಮ್ಮಯಿಂದ ಮಾಡೋಕ್ಕೂ ಆಗಲ್ಲ. ಅಮ್ಮ ಫುಲ್ ಯಾವಾಗಲೂ ಹೆಲ್ತಿಯಾಗಿರಲ್ಲ ನಮ್ಮಮ್ಮ, ಫುಲ್ಲು ಅಷ್ಟೊಂದು ಕೆಲಸ ಮಾಡೋಕ್ಕೂ ಆಗಲ್ಲ. ನಮ್ಮಮ್ಮಗೆ ಹುಷಾರಿಲ್ದಿರ ಆಗಿಬಿಡತ್ತೆ. ಸೊ ನನಗೆ ನಾವೇ ಯಾರು ದೇ ಯಾರೂ ಇಲ್ದವ್ರಿಗೆ ದೇವರಿದ್ದಾರೆ ಅಂತ ಒಂದು ನಂಬಿಕೆ ಇದೆ ಅಲ್ವಾ? ದೇವ್ರು ನಮಗೆ ಸಪೋರ್ಟ್ ಮಾಡ್ತಾರೆ, ದೇವರೇ ಕಾಪಾಡಿದ್ದಾರೆ ನನ್ನ ಮಕ್ಕಳನ್ನ, ನನ್ನನ್ನು ಅಷ್ಟೇ. ನಾನೊಂದು ಪ್ರೆಗ್ನೆಂಟ್ ಇದ್ದಾಗ ಹೈ ಬಿ ಪಿ ಪೇಷಂಟ್ ಗೊತ್ತಾ? ಹೈ ಬಿ ಪಿ ಟೂ ಹಂಡ್ರೆಡ್ಗೆ ಹೊಟ್ಟೋಗಿತ್ತು. ಆದರೂ ದೇವ್ರು ನನಗೆ ಕಾಪಾಡಿದ್ದಾರೆ. ಸೊ ನನ್ನ ಮಕ್ಕಳು ರೋಡಲ್ಲಿ ಕುತ್ಕೊಂಡು ಸೂಸೇಕಿ ಅಕ್ಕಿರವ ಮದುರೆ ಆ ಡ್ಯಾನ್ಸ್ ಆಡ್ತಾ ಇದ್ದಾಳೆ, ಪುಷ್ಪ ಟೂದು. ಸೊ ನನ್ನ ಮಗ ಓಡ್ ಬರ್ತಾ ಇದ್ದಾನೆ, ಬಿಟ್ಟಿದ್ದ ತಕ್ಷಣ ಓಡ್ ಬರ್ತಾ ಇದ್ದಾನೆ, ನೀನೇ ಬಾ ಅಂತ ಕರೀತಾ ಇದ್ದಾನೆ. ಅಪ್ಪ ಇದು ಹೋಗಿದ್ದಲ್ದಿರಾನೆ ಬರುವಾಗ ಏನು ಮಾಡಿಬಿಟ್ಟಿದ್ದೀವಿ ಗೊತ್ತಾ? ರಾಂಗ್ ರೂಟಲ್ಲಿ ನಾನು ಹೇಳ್ದೆ ನಮ್ಮ ಹಸ್ಬೆಂಡ್ಗೆ, ಇದು ರಾಂಗ್ ರೂಟು ಅಂದರೆ.
ನನ್ನ ಮಾತು ಕೇಳ್ದಿರ ರಾಂಗ್ ರೂಟಲ್ಲಿ ಬಂದುಬಿಟ್ಟು ಈ ಕಡೆ ಕಾರ್ಪೊರೇಷನ್ ಕಡೆ ಹೋಗ್ಬಿಟ್ಟು ಕೂತ್ ಬಂದು ಆಚೆ ನೋಡಿದ್ರೆ ಕಾರ್ಪೊರೇಷನ್ನು. ಅವ್ರು ಯಾರೋ ಕೇ ಆಚೆ ಬಂದರೆ ಅಪ್ಪ ಮತ್ತೆ ಒಳಗಡೆ ಪಾರ್ಕಿಂದಾದರೂ ಬಂದಿದ್ದರೆ ಸರಿ ಹೋಗಿತ್ತು. ಮತ್ತೆ ರೋಡಿಂದ ನಡ್ಕೊಂಡು ಬರೋಷ್ಟ್ರಲ್ಲಿ ನಿಜವಾಗ್ಲೂ ಎರಡೂವರೆ ಕಿಲೋಮೀಟರ್ ಅಂತ ಕಾಲಂತೂ ನೋವು ಬಂದುಬಿಟ್ಟಿತ್ತು ನನಗಂತೂ. ತುಂಬ ಕಾಲು ಊತ ಬಂದ್ಬಿಟ್ಟಿತ್ತು. Thank you for watch.